ಈ ವರ್ಷ ಎಸ್ ಎಲ್ ಸಿ ಓದುತ್ತಿರುವಂಥ ಎಲ್ಲ ಹತ್ತನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಸತತ ಪರಿಶ್ರಮದಿಂದ ಕಬ್ಬಿಣದ ಸಲಾಕೆಯನ್ನು ಕೂಡ ನಾವು ಸೂಜಿಯನ್ನಾಗಿ ಪರಿವರ್ತಿಸಬಹುದು. ಅಂದ್ರೆ ಸತತ ಪರಿಶ್ರಮದ ಮಹತ್ವ ಏನು ಅನ್ನೋದನ್ನ ಈ ಮಾತು ತಿಳಿಸ್ಕೊಡ್ತೈತಿ. ಈ ಬಾರಿ ನೀವು ಎಸ್ ಎಲ್ ಸಿ ಇರೋದ್ರಿಂದ ಏನೇನು ಹೊಸ ಬದಲಾವಣೆಗಳು ಅನ್ನೋದನ್ನ ಚೆನ್ನಾಗಿ ತಿಳ್ಕೊಂಡು ಆವತ್ತಿಂದ ಅಭ್ಯಾಸ ಅವತ್ತೇ ಮಾಡಿಬಿಟ್ರೆ ಖಂಡಿತವಾಗ್ಲೂ ಕೂಡ ನೀವು ತುಂಬ ದೊಡ್ಡ ಸಾಧನೆಯನ್ನ ಒಂದೊಳ್ಳೆ ಆರಂಭದಿಂದ ಸ್ಟಾರ್ಟ್ ಮಾಡ್ದಂಗೆ ಆಗ್ತದೆ. ಸಾವಿರ ಮೈಲಿಗಳ ಪ್ರಯಾಣವು ಕೂಡ ಒಂದು ಹೆಜ್ಜೆ ಇಡೋದ್ರ ಮೂಲಕ ಸ್ಟಾರ್ಟ್ ಆಗ್ತದೆ. ಈ ವರ್ಷ ಎಸ್ ಎಲ್ ಸಿ ಗಣಿತದಲ್ಲಿ ಒಂದಿಷ್ಟು ಬದಲಾವಣೆಗಳಾಗಿದ್ದವು. ಕಳೆದ ವರ್ಷಕ್ಕಿಂತ ಈ ವರ್ಷ ಅಧ್ಯಾಯಗಳ ಸ್ವಲ್ಪ ಮರು ಹೊಂದಾಣಿಕೆ ಮಾಡಿದ್ದಾರೆ. ಅಂದ್ರೆ ಎಂಟನೇ ಪಾಠ ಇದ್ದದ್ದು ಒಂದನೇ ಪಾಠಕ್ಕೆ ಈ ಥರ ಎಲ್ಲ ಬದಲಾವಣೆಗಳಾಗಿದ್ದವು, ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಅದು ಬರುವಂಥ ಪ್ರಶ್ನೆ ಪತ್ರಿಕೆಗಳು ಥೀಮ್ ಬೇಸ್ಡ್ ಬರೋದ್ರಿಂದ ಪ್ರತಿ ಅಧ್ಯಾಯನೂ ಕೂಡ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಾಗ ಮಾತ್ರ ಆ ಅಧ್ಯಾಯದ ಮೇಲೆ ಯಾವ ಪ್ರಶ್ನೆ ಕೇಳಿದ್ರು ಕೂಡ ನೀವು ತುಂಬ ಸುಲಭವಾಗಿ ಉತ್ತರ ಕೊಡ್ಬೋದು. ಅದಕ್ಕೋಸ್ಕರ ಯಾವ ಅಧ್ಯಾಯನೂ ಕೂಡ ನೆಗ್ಲೆಕ್ಟ್ ಮಾಡದೆ ಅವನ್ನೆಲ್ಲವನ್ನು ಕೂಡ ಆಸಕ್ತಿಯಿಂದ ಕಲ್ತ್ಕೊಂಡ್ರೆ ನಾವು ತುಂಬ ಚೆನ್ನಾಗಿ ರಿಸಲ್ಟನ್ನು ಮಾಡೋಕ್ಕೆ ಸಾಧ್ಯ. ಆ ಒಂದು ನಿಟ್ಟಿನಲ್ಲಿ ನಿಮಗೆ ಫಲಿತಾಂಶ ಹೆಚ್ಚು ಮಾಡೋದಕ್ಕೆ ಹೆಲ್ಪ್ ಆಗಲಿ ಅನ್ನೋ ಕಾರಣಕ್ಕೆ ಎಸ್ ಎಲ್ ಸಿ ಗಣಿತದ ಎಲ್ಲ ಅಧ್ಯಾಯಗಳನ್ನು ನಿಮಗೆ ವಿಡಿಯೋ ಮೂಲಕ ತಿಳಿಸ್ಕೊಡೋ ಪ್ರಯತ್ನ ಮಾಡ್ತೇವೆ. ಮೊದಲಿಗೆ ಒಂದನೇ ಅಧ್ಯಾಯ ಯಾವುದಂದ್ರೆ ವಾಸ್ತವ ಸಂಖ್ಯೆಗಳು, REAL NUMBERS ಅಂತ ಕರಿತೀವಿ ನಾವು. ಈ ಒಂದು ವಿಡಿಯೋದಲ್ಲಿ ನಾವು ಈ ಘಟಕದಲ್ಲಿ ಏನೆಲ್ಲ ನಾವು ಕಲಿತೇವೆ, ಫಸ್ಟ್ ನಾವು ಇಡಿಯಾಗಿ ನೋಡಿ ಆಮೇಲೆ ಬಿಡಿಯಾಗಿ ಕಲಿತಾ ಹೋಗ್ಬೇಕು. ಅದು ಸೈಂಟಿಫಿಕಲ್ ಮೆಥಡ್ ಅಂತ ಕರಿತೀವಿ ನಾವು. ಒಂದು ಪುಸ್ತಕನ ಓದ್ಬೇಕಾದ್ರೆ ಫಸ್ಟ್ ಇಡಿಯಾಗಿ ನೋಡ್ಬೇಕು ಅದನ್ನು, ಆಮೇಲೆ ಬಿಡಿ ಬಿಡಿಯಾಗಿ ಓದ್ತಾ ಹೋಗ್ಬೇಕು. ಹಾಗಾಗಿ ನಾವು ಈ ಒಂದು ಅಧ್ಯಾಯದಲ್ಲಿ ಏನೆಲ್ಲ ಅಭ್ಯಾಸ ಮಾಡ್ತೇವೆ ಅನ್ನೋದನ್ನ ಚರ್ಚೆ ಮಾಡ್ತಾ ಹೋಗೋಣ. ಮೊದಲಿಗೆ ಈ ಅಧ್ಯಾಯದಲ್ಲಿ ಏನೆಲ್ಲ ಕಲಿತೇವೆ ಅನ್ನೋದನ್ನ ಚರ್ಚೆ ಮಾಡ್ತಾ ಹೋಗೋಣ. ತದನಂತರ ವಾಸ್ತವ ಸಂಖ್ಯೆಗಳ ಪರಿಚಯ ಮಾಡ್ಕೊಳ್ಳೋಣ. ಏನು ವಾಸ್ತವ ಸಂಖ್ಯೆಗಳಂದ್ರ ಅನ್ನೋದು ಪರಿಚಯ ಮಾಡ್ಕೊಳ್ಳೋಣ. ಜೊತೆಗೆ ಈ ವರ್ಷ ವಾಸ್ತವ ಸಂಖ್ಯೆಗಳ ಘಟಕದಲ್ಲಿ ಹೊಸ ಅಂಶಗಳು ಏನನ್ನೋದನ್ನ ಒಂದೆರಡು ಅಂಶವನ್ನು ಕಲಿಯೋಣ. ತದನಂತರ ಅಭ್ಯಾಸ one point one, one point two ಬಹಳ ಚಿಕ್ಕದಾದಂತಹ ಅಧ್ಯಾಯ ಇದು. ಕೇವಲ ಅಭ್ಯಾಸ one point one, one point two ಒಂದು ಎರಡು ಮೂರು ದಿನದಲ್ಲಿ ಮುಗಿದು ಹೋಗ್ಬೋದಾದಂಥ ಅಧ್ಯಾಯ. ಅದಕ್ಕೆ ತುಂಬಾ ಚೆನ್ನಾಗಿ ಆಸಕ್ತಿಯಿಂದ ಕಲಿಯೋ ಪ್ರಯತ್ನ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀವಿ. ಫಸ್ಟ್ ಈ ಅಧ್ಯಾಯದಲ್ಲಿ ಏನೇನು ಕಲಿತಾ ಇದೆ ಅಂದ್ರೆ ಸಂಯುಕ್ತ ಸಂಖ್ಯೆ ಅಂದ್ರೆ ಏನು, what is composite number ಅಂತ ಕಲಿತಾ ಇದೀವಿ. ಅಂಕಗಣಿತದ ಮೂಲ ಪ್ರಮೇಯ, ಪ್ರಮೇಯ ಒನ್ ಪಾಯಿಂಟ್ ಒನ್ ಅಂತ ಕರಿತೇವೆ ನಾವು ಇಲ್ಲಿ. ಅಂಕಗಣಿತದ ಮೂಲ ಪ್ರಮೇಯ, the fundamental theorem of arithmetic. ಬಹಳ ಸಿಂಪಲ್ ಐತಿ, ಬಹಳ ಚೆನ್ನಾಗೈತಿ ಅರ್ಥ ಮಾಡ್ಕೊಳ್ಳೋದಕ್ಕೆ. ನೆಕ್ಸ್ಟ್ ದತ್ತ ಸಂಖ್ಯೆನ ಅವಿಭಾಜ್ಯ ಅಪವರ್ತನ ಗುಣಲಬ್ಧವಾಗಿ ವ್ಯಕ್ತಪಡಿಸೋದು. ಯಾವುದೇ ಒಂದು ಸಂಖ್ಯೆ ಕೊಟ್ಟಾಗ ಅದನ್ನು ಅವಿಭಾಜ್ಯ ಅಪವರ್ತನ ಗುಣಲಬ್ಧವಾಗಿ ವ್ಯಕ್ತಪಡಿಸೋದು ಹೇಗೆ ಅನ್ನೋದನ್ನ ಕಲಿತಾ ಇದ್ದೀವಿ. ಎರಡು ಸಂಖ್ಯೆಗಳು ಮತ್ತು ಅವುಗಳ ಮಸಾಲಸಗಳಿಗೆ ಏನು ಸಂಬಂಧ ಐತಿ, ಒಂದು ಸೂತ್ರ ಐತಿ, ಆ ಅದನ್ನು ಕಲಿತಾ ಇದ್ದೀವಿ ನಾವು. ಜೊತೆಗೆ ದತ್ತ ಸಂಖ್ಯೆಗಳ ಮಸ ಮತ್ತು ಲಸಗಳನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿಯೋದು ಹೇಗೆ ಮತ್ತು ಅದನ್ನ ತಾಳೆ ನೋಡೋದು ಹೇಗೆ ಅನ್ನೋದನ್ನ ಕಲಿತಾ ಇದ್ವಿ. ನೆಕ್ಸ್ಟ್ ಪ್ರಮೇಯ ಒನ್ ಪಾಯಿಂಟ್ ಟೂ ಅಂದ್ರೆ ಯಾವುದೇ ಒಂದು ಅವಿಭಾಜ್ಯ ಸಂಖ್ಯೆ ಪಿ ಎ ಸ್ಕ್ವೇರ್ ಅನ್ನ ಭಾಗಿಸಿದ್ರೆ ಪಿ ಎ ಅನ್ನು ಕೂಡ ಭಾಗಿಸ್ತೀವಿ. ಒಂದು ಸಿಂಪಲ್ ಪ್ರಮೇಯ ಐತಿ, ಅದನ್ನ ಕಲಿತಾ ಇದ್ವಿ. ನೆಕ್ಸ್ಟ್ ಪ್ರಮೇಯ ಒನ್ ಪಾಯಿಂಟ್ ತ್ರೀ ಅಂದ್ರೆ ಆಫ್ ಟು ಅನ್ನ ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅನ್ನುವಂತ ಪ್ರಮೇಯ. ಕೊಟ್ಟಿರೋ ಸಂಖ್ಯೆಗಳನ್ನ ಅಭಾಗಲಬ್ಧ ಸಂಖ್ಯೆಗಳಂತೇಳಿ ಸಾಧಿಸೋದು. ಇವಿಷ್ಟು ಅಂಶಗಳನ್ನ ಕಲಿತಾ ಇದೀವಿ. ಬಹಳ ಸಿಂಪಲ್ ಐತಿ ಕಾನ್ಸೆಪ್ಟ್. ಮೊದಲು ಕಳೆದ ವರ್ಷ ಏನೇನ್ ಕಲ್ತಿದ್ವಿ ನಾವು ಸಂಖ್ಯಾ ಪದ್ಧತಿ ನಂಬರ್ ಸಿಸ್ಟಮ್ ಒಳಗ ಲಾಸ್ಟ್ ಇಯರ್ ಸ್ವಾಭಾವಿಕ ಸಂಖ್ಯೆಗಳಂದ್ರೆ ಏನನ್ನೋದು ಕಲ್ತಿದ್ವಿ. ಆ, ಏನಂದ್ರ ಎಣಿಕೆಗೆ ಬಳಸುವಂತಹ ಸಂಖ್ಯೆಗಳನ್ನ ನಾವು ಸ್ವಾಭಾವಿಕ ಸಂಖ್ಯೆಗಳಂತ ಕರಿತೀವಿ. ಈ ಸ್ವಾಭಾವಿಕ ಸಂಖ್ಯೆಗಳ ಗಣದ ಸಂಕೇತ ಕ್ಯಾಪಿಟಲ್ ಎನ್. ಎನ್ ಯಾಕೆ ಕೊಟ್ರಂದ್ರ set of natural numbers. Natural ಅನ್ನೋ ಶಬ್ದದ ಮೊದಲ ಅಕ್ಷರ ಎನ್ ಆಗಿರೋದ್ರಿಂದ ಎನ್ ಅನ್ನ ಕೊಟ್ಟಿದಾರ. ಎಣಿಕೆಗೆ ಬಳಸುವಂತ ಸಂಖ್ಯೆಗಳನ್ನ ನಾವು ಸ್ವಾಭಾವಿಕ ಸಂಖ್ಯೆಗಳಂತೇಳಿ ಡಿಫೈನ್ ಮಾಡೋದು. ಪೂರ್ಣ ಸಂಖ್ಯೆಗಳಂದ್ರ ಸ್ವಾಭಾವಿಕ ಸಂಖ್ಯೆಗಳ ಗಣಕ್ಕೆ ಸೊನ್ನೆಯನ್ನ ಸೇರಿಸ್ಬಿಟ್ರೆ ಪೂರ್ಣ ಸಂಖ್ಯೆಗಳ ಗಣ ಅಂತ ಕರಿತೀವಿ ನಾವು. ಇವು set of whole numbers. Whole ಅನ್ನೋ ಶಬ್ದದ ಮೊದಲ ಅಕ್ಷರ ಡಬ್ಲ್ಯೂ ಆಗಿರೋದ್ರಿಂದ ಇದರ ಸಂಕೇತ ಡಬ್ಲ್ಯೂ. ಎಲ್ಲಾ ಧನ ಪೂರ್ಣಾಂಕಗಳು, ಎಲ್ಲಾ ಋಣ ಪೂರ್ಣಾಂಕಗಳು ಮತ್ತು ಸೊನ್ನೆ ಇವುಗಳನ್ನು ಒಳಗೊಂಡಂತ ಗಣವನ್ನ ನಾವು ಪೂರ್ಣಾಂಕಗಳ ಗಣ ಅಂತ ಕರಿತೀವಿ. ಇದಕ್ಕೆ ಸಂಕೇತ ಜೆಡ್. ಜೆಡ್ ಯಾಕೆ ಕೊಟ್ಟಿದ್ದಾರೆ ಅಂದ್ರೆ ಜರ್ಮನ್ ಭಾಷೆಯೊಳಗ ಜಲನ್ ಅಂತ ಕರಿತೀವಿ. ಜಲನ್ ಶಬ್ದದ ಅರ್ಥ ಏನು? ಸಂಖ್ಯೆಗಳಂತ ಅರ್ಥ. ಇದರ ಮೊದಲ ಅಕ್ಷರ ಜೆಡ್ ಅನ್ನ ಕೊಟ್ಟಿದ್ದಾರೆ. ಆ, ಪೂರ್ಣಾಂಕಗಳ ಗಣದೊಳಗೆ ಧನ ಪೂರ್ಣಾಂಕಗಳು, ಋಣ ಪೂರ್ಣಾಂಕಗಳು, ಸೊನ್ನೆ ಇರ್ತೈತಿ. ನೆಕ್ಸ್ಟ್ ಇಂದ ಭಾಗಲಬ್ಧ ಸಂಖ್ಯೆಗಳ ಗಣ. ಆಲ್ರೆಡಿ ನೀವು ಏಟ್ತ್ ಕಲ್ತಿದ್ದೀರಿ, ನೈನ್ತ್ ಕಲ್ತಿದ್ದೀರಿ. ಭಾಗಲಬ್ಧ ಸಂಖ್ಯೆ ಅಂದ್ರೆ ಏನು? What are rational numbers? ಯಾವ ಸಂಖ್ಯೆಯನ್ನ ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಲು ಸಾಧ್ಯವಿದೆಯೋ ಅಂತ ಸಂಖ್ಯೆಗಳು ನಾವು ಭಾಗಲಬ್ಧ ಸಂಖ್ಯೆ ಅಂತ ಕರಿತೀವಿ. ಕಂಡೀಷನ್ ಏನಂದ್ರ ಪಿ ಮತ್ತು ಕ್ಯೂಗಳು ಜೆಡ್ ಗಣಕ್ಕೆ ಸೇರಿವೆ ಅಂದ್ರೆ ಅವೆರಡು ಪೂರ್ಣಾಂಕಗಳು. ಆದ್ರ ಕಂಡೀಷನ್ ಏನು? Q is not equal to zero ಅಂದ್ರೆ ಛೇದ ಸೊನ್ನೆ ಆಗಿರ್ಬಾರ್ದು. ಛೇದ ಸೊನ್ನೆ ಆದ್ರೆ ಅದು ಭಾಗಲಬ್ಧ ಸಂಖ್ಯೆ ಆಗಿರಲ್ಲ, ಭಾಗಲಬ್ಧ ಸಂಖ್ಯೆ ಆಗೋದಿಲ್ಲ, ಇಂಡಿಟರ್ಮಿನೇಟ್ ಫಾರ್ಮ್ಸ್ ಆಗ್ತೈತೆ ಅದು. ಆ, ಉದಾಹರಣೆಗೆ ನಾವು one upon two, five by six, one upon twenty, seven by sixty ಈ ಥರ ಎಲ್ಲ ಬರಿಬೋದು ನಾವು. ಈ ಮೇಲಿನ ನಾಲ್ಕು ಗಣಗಳನ್ನ ಅಬ್ಸರ್ವ್ ಮಾಡ್ರಿ. ಆ, ನಾವು ಈಗ ಏನ್ ಡಿಫೈನ್ ಮಾಡಿದ್ವಿ? ಭಾಗಲಬ್ಧ ಸಂಖ್ಯೆ ಅಂದ್ರೆ ಯಾವ ಸಂಖ್ಯೆಯನ್ನ ಈ ತರ ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಕ್ ಸಾಧ್ಯತೆ ಐತಿ ಅವು ಭಾಗಲಬ್ಧ ಸಂಖ್ಯೆ. ಸ್ವಾಭಾವಿಕ ಸಂಖ್ಯೆಗಳನ್ನ ಗಮನಿಸ್ರಿ, ಅವು ಭಾಗಲಬ್ಧ ಸಂಖ್ಯೆ ಆಗ್ತಾವೋ ಇಲ್ಲೋ? ಹಾ, ಇಲ್ಲಿ ಏನಿಲ್ಲ ಅಂದ್ರೆ ಛೇದ ಒಂದಿರ್ತೈತಿ. ಅಂದ್ರೆ ನಾವು ಒಂದನ್ನ ಒನ್ ಅಪಾನ್ ಒನ್ ಅಂತ ಬರಿಬಹುದು, ಟೂ ಅನ್ನ two upon one, three upon one ಈ ತರ ಬರಿಬಹುದು. ಹಾಗಾಗಿ ಎಲ್ಲಾ ಸ್ವಾಭಾವಿಕ ಸಂಖ್ಯೆಗಳು ಕೂಡ ಏನು? ಭಾಗಲಬ್ಧ ಸಂಖ್ಯೆಗಳು. ಅದೇ ರೀತಿ ಪೂರ್ಣ ಸಂಖ್ಯೆಗಳು ಸೊನ್ನೆಯನ್ನ ಸೊನ್ನೆ upon one, one upon one, two upon one ಈ ತರ ಬರಿತಾ ಹೋಗ್ಬೋದು. ಅಂದ್ರೆ ಇವುಗಳನ್ನು ಕೂಡ ನಾವು ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಬಹುದು. ಆದ್ದರಿಂದ ಪೂರ್ಣ ಸಂಖ್ಯೆಗಳು ಕೂಡ ಏನು ಭಾಗಲಬ್ಧ ಸಂಖ್ಯೆಗಳು. ನೆಕ್ಸ್ಟ್ ಇನ್ನು ಪೂರ್ಣಾಂಕಗಳ ಗಣ ನೋಡ್ರಿ, ಈ ಕಡೆ minus one upon one, minus two upon one, minus three upon one ಈ ಥರ ಬರೀತಾ ಹೋಗ್ಬೋದು. ಅಂದ್ರೆ ಎಲ್ಲಾ ಪೂರ್ಣಾಂಕಗಳನ್ನು ಕೂಡ ನಾವು ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಲು ಸಾಧ್ಯವಿದೆ. ಆದ್ದರಿಂದ ಇದು ಕೂಡ ಏನು ಭಾಗಲಬ್ಧ ಸಂಖ್ಯೆನ ಇವು. ಇವು ಆಲ್ರೆಡಿ ಭಾಗಲಬ್ಧ ಸಂಖ್ಯೆ. ಒಟ್ಟಾರೆಯಾಗಿ ಈ ನಾಲ್ಕು ಗಣಗಳನ್ನ ನಾವು ಭಾಗಲಬ್ಧ ಸಂಖ್ಯೆಗಳ ಗುಂಪಿಗೆ ಸೇರಿಸಬಹುದು. ಅಭಾಗಲಬ್ಧ ಸಂಖ್ಯೆಗಳು ಯಾವ ಸಂಖ್ಯೆಗಳನ್ನ ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಕ್ ಸಾಧ್ಯವಿಲ್ಲವೋ ಅಂತಹ ಸಂಖ್ಯೆಗಳನ್ನ ನಾವು ಅಭಾಗಲಬ್ಧ ಸಂಖ್ಯೆ ಅಂತ ಕರಿತೀವಿ. ಇನ್ನೊಂದು ರೀತಿ ಡಿಫೈನ್ ಮಾಡ್ಬೋದು, ಏನಂದ್ರ eight point one two five. ಇಲ್ಲಿ ಏನಾಗೈತೆ ಅಂದ್ರೆ ಇದು ಭಾಗಾಕಾರ ಕ್ರಿಯೆ ಎಂಡ್ ಆಗೈತಿ. ಇದಕ್ಕ ನಾವು ಅಂತ್ಯಗೊಳ್ಳುವ ದಶಮಾಂಶ ವಿಸ್ತರಣೆ ಅಂತ ಕರಿತೀವಿ. Three point two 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 repeat ಆಗ್ತಾ ಹೋಗೈತಿ. ಇಲ್ಲಿ ಅಂತ್ಯಗೊಳ್ಳೋದಿಲ್ಲ, ಇದು ಎಂಡ್ ಆಗೋದಿಲ್ಲ, ಬಟ್ ರಿಪೀಟ್ ಆಗೈತಿ. ಇದು ನೋಡ್ರಿ six point two six point two three one five six seven eight. ಇಲ್ಲಿ ಅಂತ್ಯನಗೊಳ್ಳೋದಿಲ್ಲ, ಆವರ್ತನ ಆಗೋದಿಲ್ಲ. ಈ ಮೊದಲೆರಡು ದಶಮಾಂಶಗಳೇನದಾವಲ್ಲ, ಅಂತ್ಯಗೊಳ್ಳುವ ದಶಮಾಂಶ ವಿಸ್ತರಣೆ ಮತ್ತು ಅಂತ್ಯಗೊಳ್ಳದೆ ಆವರ್ತವಾಗುವ ದಶಮಾಂಶ ವಿಸ್ತರಣೆ, ಇಂತಹ ಸಂಖ್ಯೆಗಳನ್ನ ನಾವು ಭಾಗಲಬ್ಧ ಸಂಖ್ಯೆ ಅಂತ ಕರಿತೀವಿ. ಅಭಾಗಲಬ್ಧ ಅಂದ್ರೆ ಅಂತ್ಯನುಗೊಳ್ಳೋದಿಲ್ಲ, ಆವರ್ತನ ಆಗೋದಿಲ್ಲ, non terminating and non recurring, ಅಂತ್ಯಗೊಳ್ಳದೆ ಆವರ್ತವಾಗದೇ ಇರುವಂತ ದಶಮಾಂಶಗಳಿಗೆ ನಾವು ಅಭಾಗಲಬ್ಧ ಸಂಖ್ಯೆ ಅಂತ ಕರಿತೀವಿ. ವಾಸ್ತವ ಸಂಖ್ಯೆಗಳಂದ್ರೆ ಏನ್ ಹಾಗಾದ್ರೆ? ಈಗೆಲ್ಲ ಸಂಖ್ಯೆಗಳು ಪರಿಚಯ ಆಯ್ತು ನಮಗೆ, ಭಾಗಲಬ್ಧ ಸಂಖ್ಯೆಗಳು ಗೊತ್ತಾಯ್ತು, ಅಭಾಗಲಬ್ಧ ಸಂಖ್ಯೆಗಳು ಗೊತ್ತಾಯ್ತು. ವಾಸ್ತವ ಸಂಖ್ಯೆಗಳಂದ್ರೆ ಏನ್ ಹಾಗಾದ್ರೆ? ಇವು ಎಲ್ಲಾ ಭಾಗಲಬ್ಧ ಸಂಖ್ಯೆಗಳನ್ನ, ಎಲ್ಲ ಭಾಗಲಬ್ಧ ಸಂಖ್ಯೆ ಅಂದ್ರೆ ಸ್ವಾಭಾವಿಕ ಸಂಖ್ಯೆಗಳು, ಪೂರ್ಣ ಸಂಖ್ಯೆಗಳು, ಪೂರ್ಣಾಂಕಗಳು, ಭಾಗಲಬ್ಧ ಸಂಖ್ಯೆಗಳು. ಎಲ್ಲಾ ಭಾಗಲಬ್ಧ ಸಂಖ್ಯೆಗಳು ಮತ್ತು ಎಲ್ಲಾ ಅಭಾಗಲಬ್ಧ ಸಂಖ್ಯೆಗಳು, ಎಲ್ಲಾ ಭಾಗಲಬ್ಧ ಸಂಖ್ಯೆಗಳು ಎಲ್ಲಾ ಅಭಾಗಲಬ್ಧ ಸಂಖ್ಯೆಗಳನ್ನ ಒಟ್ಟಿಗೆ ಒಂದು ರೂಮ್ ಒಳಗೆ ಹಾಕಿದ್ರೆ ಆ ರೂಮಿಗೆ ಏನಂತ ಕರಿಬೋದು ಅಂದ್ರೆ ನಾವು ವಾಸ್ತವ ಸಂಖ್ಯೆಗಳು ಅಂತ ಕರಿತೇವೆ ನಾವು. Real numbers, set of real numbers. ಎಲ್ಲಾ ಭಾಗಲಬ್ಧ ಸಂಖ್ಯೆಗಳು ಮತ್ತು ಎಲ್ಲಾ ಅಭಾಗಲಬ್ಧ ಸಂಖ್ಯೆಗಳನ್ನ ಒಳಗೊಂಡಂತ ಗಣವನ್ನ ನಾವು ವಾಸ್ತವ ಸಂಖ್ಯೆಗಳು ಅಂತ ಕರಿತೀವಿ. ವಾಸ್ತವ ಸಂಖ್ಯೆಗಳ ಗಣವನ್ನ ಕ್ಯಾಪಿಟಲ್ ಆರ್ ಎಂಬ ಸಂಕೇತದಿಂದ ಗುರುತಿಸುತ್ತೇವೆ. ಯಾಕ ರಿಯಲ್ ನಂಬರ್ಸ್, ರಿಯಲ್ ನಂಬರ್ಸ್ ಅಂದ್ರೆ ಮೊದಲ ಅಕ್ಷರ ಕ್ಯಾಪಿಟಲ್ ಆರ್ ಅನ್ನ ನಾವು ವಾಸ್ತವ ಸಂಖ್ಯೆಗಳ ಗಣದ ಸಂಕೇತವಾಗಿ ಕೊಟ್ಟಿದ್ದೀವಿ. ಒಟ್ಟಾರೆ ವಾಸ್ತವ ಸಂಖ್ಯೆಗಳ ಗಣ ಅಂದ್ರೆ ಏನ? ಎಲ್ಲಾ ಭಾಗಲಬ್ಧ ಸಂಖ್ಯೆ ಇರ್ತಾವ, ಎಲ್ಲಾ ಅಭಾಗಲಬ್ಧ ಸಂಖ್ಯೆ ಇರ್ತಾವ. ಸಂಯುಕ್ತ ಸಂಖ್ಯೆ ಅಂದ್ರೆ ಏನು ಅಂತ ಕರೆಯೋಕ್ಕಿಂತ ಪೂರ್ವದಲ್ಲಿ ಫಸ್ಟ್ ಅವಿಭಾಜ್ಯ ಸಂಖ್ಯೆ ಅಂದ್ರೆ ಏನನ್ನ ತಿಳ್ಕೊಳ್ಳೋಣ. ಆಲ್ರೆಡಿ ಅವಿಭಾಜ್ಯ ಸಂಖ್ಯೆ ಬಗ್ಗೆ ನಿಮ್ಗೆ ಪರಿಚಯ ಐತಿ. ಪ್ರೈಮ್ ನಂಬರ್ಸ್ ಅಂತ ಕರಿತೀವಿ ನಾವು ಅವಿಭಾಜ್ಯ ಸಂಖ್ಯೆಗಳಿಗೆ. ಹೆಂಗ್ ಡಿಫೈನ್ ಮಾಡ್ಬೋದು? ಒಂದು ಮತ್ತು ಅದೇ ಸಂಖ್ಯೆಯಿಂದ ಮಾತ್ರ ಭಾಗವಾಗುವಂತ ಸಂಖ್ಯೆಗಳನ್ನು ನಾವು ಅವಿಭಾಜ್ಯ ಸಂಖ್ಯೆ ಅಂತ ಕರಿತೀವಿ. ಅಥವಾ ಒಂದು ಸಂಖ್ಯೆಗೆ ಕೇವಲ ಗರಿಷ್ಠ ಎರಡು ಅಪವರ್ತನ ಹೊಂದಿದ್ರ ಅಂತ ಸಂಖ್ಯೆಗಳನ್ನ ನಾವು ಅವಿಭಾಜ್ಯ ಸಂಖ್ಯೆ ಅಂತ ಕರಿತೀವಿ. ಉದಾಹರಣೆಗೆ ಎರಡು ಅನ್ನುವಂಥ ಸಂಖ್ಯೆ, ಇದರ ಅಪವರ್ತನಗಳು ಒಂದು ಮತ್ತು ಎರಡು. ಮೂರು ಅನ್ನುವಂಥ ಸಂಖ್ಯೆ, ಇದರ ಅಪವರ್ತನಗಳು ಒಂದು ಮತ್ತು ಮೂರು. ಐದು ಅನ್ನುವಂಥ ಸಂಖ್ಯೆ, ಅದರ ಅಪವರ್ತನಗಳು ಒಂದು ಮತ್ತು ಐದು. ಏಳು ಅನ್ನೋ ಸಂಖ್ಯೆ ಒಂದು ಮತ್ತು ಏಳು.
ಯಾವ ಸಂಖ್ಯೆಗೆ ಮ್ಯಾಕ್ಸಿಮಮ್ ಅಂದ್ರೆ ಎರಡ ಅಪವರ್ತನ ಇರ್ತಾವೋ ಅಂತಹ ಸಂಖ್ಯೆಗಳನ್ನ ನಾವು ಅವಿಭಾಜ್ಯ ಸಂಖ್ಯೆ ಅಂತ ಕರಿತೇವೆ. A number having maximum two factors are called prime numbers ಅಂತ ಕರಿತೀವಿ. ಮ್ಯಾಕ್ಸಿಮಮ್ ಅಂದ್ರೆ ಎರಡು ಅಪವರ್ತನ ಹೊಂದಿರಬೇಕು, ಅದಕ್ಕಿಂತ ಜಾಸ್ತಿ ಹೊಂದಿದ್ರೆ ಅದು ಪ್ರೈಮ್ ನಂಬರ್ ಆಗೋದಿಲ್ಲ, ಅವಿಭಾಜ್ಯ ಸಂಖ್ಯೆ ಆಗೋದಿಲ್ಲ. ಅಂದ್ರೆ ಅವಿಭಾಜ್ಯ ಸಂಖ್ಯೆಗಳಂದ್ರೆ ಒಂದು ಮತ್ತು ಆ ಮಗ್ಗಿ ಬಿಟ್ಟರೆ ಬೇರೆ ಯಾವ ಮಗ್ಗಿಯಿಂದನೂ ಭಾಗ ಹೋಗೋದಿಲ್ಲ ಅಂತ ಅರ್ಥ. ಇವಕ್ಕೆ ಅವಿಭಾಜ್ಯ ಸಂಖ್ಯೆ ಅಂತ ಕರಿತೀವಿ. ಸ್ವಲ್ಪ ನೀವು ಒಂದರಿಂದ ನೂರರ ಒಳಗಿನ ಏನೇನು ಅವಿಭಾಜ್ಯ ಸಂಖ್ಯೆ ಅದಾವು ಸ್ವಲ್ಪ ಪಟ್ಟಿ ಮಾಡಿ ಇಟ್ಕೊಂಡ್ರೆ ನಿಮ್ಗೆ ಹೆಲ್ಪ್ ಆಗ್ತದೆ. ಏಳು ಆದ್ಮೇಲೆ ಯಾವ್ದು ಬರ್ತೈತಿ? ನೆಕ್ಸ್ಟ್ ಹನ್ನೊಂದು, ಹದಿಮೂರು, ಹದಿನೇಳು, ಹತ್ತೊಂಬತ್ತು, ಇಪ್ಪತ್ತ್ಮೂರು, ನೆಕ್ಸ್ಟ್ ಇಪ್ಪತ್ತೊಂಬತ್ತು, ಈ ಥರ ನೂರರ ಒಳಗಿನ ಎಲ್ಲ ಅವಿಭಾಜ್ಯ ಸಂಖ್ಯೆ ಪಟ್ಟಿ ಮಾಡ್ರಿ. ಇಲ್ಲೊಂದು ಅಂಶ ಏನು ಗಮನಿಸ್ಬೇಕಂದ್ರೆ ಎರಡನ್ನ ಹೊರತುಪಡಿಸಿ ಉಳ್ಕಿದ್ದೆಲ್ಲವೂ ಕೂಡ ಬೆಸಂಖ್ಯೆ ಅದ ನೋಡ್ರಿ. ಅವಿಭಾಜ್ಯ ಸಂಖ್ಯೆ ಸಮಸಂಖ್ಯೆ ಆಗಿರುವ ಏಕೈಕ ಅವಿಭಾಜ್ಯ ಸಂಖ್ಯೆ ಯಾವ್ದಂದ್ರೆ ಎರಡು. ಹಾಗಾಗಿ ಈ ಅವಿಭಾಜ್ಯ ಸಂಖ್ಯೆ ಬಗ್ಗೆ ಇಷ್ಟು ಗೊತ್ತಿರಲಿ. ಸಂಯುಕ್ತ ಸಂಖ್ಯೆಗೆ ಇಂಗ್ಲೀಷ್ ಒಳಗೆ ಕಾಂಪೋಸಿಟ್ ನಂಬರ್ ಅಂತ ಕರಿತೀವಿ ನಾವು. What is composite number? ಆ ಥರ ಡಿಫೈನ್ ಮಾಡ್ಬೋದು ನೋಡ್ರಿ. ಸಂಯುಕ್ತ ಸಂಖ್ಯೆನ ಬಹಳ ಸಿಂಪಲ್ ಐತಿ. ಒಂದಕ್ಕಿಂತ ದೊಡ್ಡದಾದ ಆದರೆ ಅವಿಭಾಜ್ಯವಲ್ಲದ ಪ್ರತಿ ಸಂಖ್ಯೆಯನ್ನು ನಾವು ಸಂಯುಕ್ತ ಸಂಖ್ಯೆ ಅಂತ ಕರಿತೀವಿ. ಸಂಯುಕ್ತ ಸಂಖ್ಯೆ ಅಂತ ಕರಿಬೇಕಾದ್ರ ಒಂದಕ್ಕಿಂತ ದೊಡ್ಡದಿರ್ಬೇಕು ಫಸ್ಟ್ ಕಂಡೀಷನ್. ಸೆಕೆಂಡ್ ಕಂಡೀಷನ್ ಅದು ಅವಿಭಾಜ್ಯ ಆಗಿರ್ಬೋದು. ನೋಡಿ, ಎರಡೇ ಎರಡು ಕಂಡೀಷನ್ ಅದ. ಸಂಯುಕ್ತ ಸಂಖ್ಯೆ ಅಂತ ಕರಿಬೇಕಾದ್ರೆ a number should be greater than one that should not be prime number. ಉದಾಹರಣೆಗೆ ನಾಲ್ಕು, ಆರು, ಎಂಟು ಇವೆಲ್ಲವೂ ಕೂಡ ಸಂಯುಕ್ತ ಸಂಖ್ಯೆ ಉದಾಹರಣೆ ಕೊಡ್ಬೋದು. ಸಂಯುಕ್ತ ಸಂಖ್ಯೆ ಅಂದ್ರೆ ಒಂದಕ್ಕಿಂತ ದೊಡ್ಡದಿರ್ಬೇಕು ಮತ್ತು ಅವಿಭಾಜ್ಯ ಆಗಿರ್ಬಾರ್ದು. ಎಷ್ಟು ಸಿಂಪಲ್ ಐತೆ ನೋಡ್ರಿ ಡೆಫಿನೇಷನ್. ಒಂದಕ್ಕಿಂತ ದೊಡ್ಡದಾದ ಆದರೆ ಅವಿಭಾಜ್ಯವಲ್ಲದ ಪ್ರತಿ ಸಂಖ್ಯೆಯನ್ನು ನಾವು ಸಂಯುಕ್ತ ಸಂಖ್ಯೆ ಅಂತ ಕರಿತೇವೆ. ನೀವು ನಂಬರ್ ಸಿಸ್ಟಮ್ ಒಳಗೆ ಅವಿಭಾಜ್ಯ ಸಂಖ್ಯೆ ಬಿಟ್ಟು ಅವಿಭಾಜ್ಯ ಸಂಖ್ಯೆ ಬಿಟ್ಟು ಒಂದಕ್ಕಿಂತ ದೊಡ್ಡ ಯಾವುದೋ ಎಲ್ಲವೂ ಕೂಡ ಏನು ಸಂಯುಕ್ತ ಸಂಖ್ಯೆಗಳು, ಕಾಂಪೋಸಿಟ್ ನಂಬರ್ಸ್ ಅಂತ ಕರಿತೇವೆ. ಈಗ ನಾವು ಅಂಕಗಣಿತದ ಮೂಲ ಪ್ರಮೇಯವನ್ನು ಅರ್ಥ ಮಾಡ್ಕೊಳ್ಳೋಣ. ಅಂಕಗಣಿತದ ಮೂಲ ಪ್ರಮೇಯವನ್ನು ಯಾವ ಥರ ಡಿಫೈನ್ ಮಾಡ್ಬೋದು ಅಂದ್ರೆ, ಪ್ರತಿಯೊಂದು ಸಂಯುಕ್ತ ಸಂಖ್ಯೆಯನ್ನು ಕೂಡ ನಾವು ಅವಿಭಾಜ್ಯ ಅಪವರ್ತನ ಗುಣಲಬ್ಧವಾಗಿ ವ್ಯಕ್ತಪಡಿಸಬಹುದು ಅಥವಾ ಅಪವರ್ತಿಸಬಹುದು. ಈ ಅಪವರ್ತಿಸುವಿಕೆಯು ಅವಿಭಾಜ್ಯ ಅಪವರ್ತನ ಘಟಿಸುವ ಕ್ರಮವನ್ನು ಹೊರತುಪಡಿಸಿ ಅನನ್ಯವಾಗಿರುತ್ತದೆ. ಬಹಳ ಸಿಂಪಲ್ ಐತೆ ನೋಡಿ. ಅಂದ್ರೆ ಇದು ಆರ್ ಅನ್ನೋದು ಸಂಯುಕ್ತ ಸಂಖ್ಯೆ. ಇದನ್ನ ನಾವು ನಾವು ಅವಿಭಾಜ್ಯ ಅಪವರ್ತನ ಗುಣಲಬ್ಧವಾಗಿ ವ್ಯಕ್ತಪಡಿಸಬಹುದು. ಹೆಂಗ? ಎರಡು ಮೂರಲೆ ಆರು ಅಂತ ಬರೀಬಹುದು. ಈ ಅವಿಭಾಜ್ಯ ಅಪವರ್ತನ ಘಟಿಸುವ ಕ್ರಮವನ್ನು ಹೊರತುಪಡಿಸಿ ಅನನ್ಯವಾಗಿರುತ್ತದೆ ಅಂದ್ರೆ ಏನ್ ಮೀನಿಂಗ್? ಈ ಆರ್ ಅನ್ನೋದನ್ನ ಎರಡು ಮತ್ತು ಮೂರು ಈ ಎರಡು ಅವಿಭಾಜ್ಯ ಸಂಖ್ಯೆ ಬಳಸಿ ಮಾತ್ರ ಬರೆಯಲು ಸಾಧ್ಯ. ಅಂದ್ರೆ ಒಂದೇ ಸಾಧ್ಯತೆ ಐತೆ ಅಂತ ಅರ್ಥ. ಅತ್ ನೀವು ಘಟಿಸುವ ಕ್ರಮ ಡಿಫ್ರೆಂಟ್ ಆಗ್ಬೋದು. ಟೂ ಇಂಟು ತ್ರೀ ಬರೆಯೋ ಬದಲು ತ್ರೀ ಇಂಟು ಟೂ ಅಂತ ಬರೀಬೋದು. ಬಟ್ ಇವ ಎರಡು ಸಂಖ್ಯೆ ಬಳಸಿ ಬರೆಯಲು ಸಾಧ್ಯ. ಅದೇ ರೀತಿ ಇಪ್ಪತ್ತನ್ನ ನಾಲ್ಕೈದೇ ಇಪ್ಪತ್ತು ಅಂದ್ರೆ ಟೂ ಸ್ಕ್ವೇರ್ ಇಂಟು ಫೈವ್.
ನೋಡಿ, ಇಪ್ಪತ್ತನ್ನ ಎರಡು ಮತ್ತು ಐದನ್ನು ಅವಿಭಾಜ್ಯ ಸಂಖ್ಯೆ ಬಳಸಿ ಮಾತ್ರ ಬರೆಯಲು ಸಾಧ್ಯ. ಅನನ್ಯ ಅಂದ್ರೆ ಇದೆ ಏಕೈಕ ಅಂತ. ಇಪ್ಪತ್ತನ್ನ ನಾಲ್ಕೈದು ಇಪ್ಪತ್ತು ಅಂದ್ರೆ ಇಲ್ಲಿ ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧ ವ್ಯಕ್ತಪಡಿಸ್ಬೇಕಾದ್ರೆ two into two into five ಆಗ್ತದೆ ಅದು. ಹೆಂಗ two into two into five, ಏಳೆ ನಾಲ್ಕು ನಾಲ್ಕೈದು ಇಪ್ಪತ್ತು. ಇದನ್ನ ನಾವು ಟೂ ಇಂಟು ಟೂ ಅನ್ನ ಟೂ ಸ್ಕ್ವೇರ್ ಅಂತ ಬರ್ದಿದ್ವಿ. ಅಂದ್ರೆ ಇಪ್ಪತ್ತನ್ನ ಈ ಮೆಥಡ್ ಬಿಟ್ರೆ ಬೇರೆ ಮೆಥಡ್ಲೆ ಬರೆಯಕ್ ಸಾಧ್ಯ ಇಲ್ಲ. ಎರಡು ಐದನ್ನ ಬಿಟ್ರೆ ಬೇರೆ ಯಾವ ಅವಿಭಾಜ್ಯ ಸಂಖ್ಯೆ ಅಂದ್ರೆ ಬರೆಯಕ್ ಸಾಧ್ಯ ಇಲ್ಲ. ಅದಕ್ಕೆ ಅನನ್ಯ ಅಂತ ಕರಿತೀವಿ ನಾವು. ಅಂದ್ರೆ ಇಲ್ಲಿ ಆ, ಅರ್ಥ ಮಾಡ್ಕೋಬೇಕಾಗಿರೋದು ಏನಂದ್ರೆ, ಬೇಕಾದ ಸಂಯುಕ್ತ ಸಂಖ್ಯೆ ಇರಲಿ, ಎಲ್ಲ ಸಂಯುಕ್ತ ಸಂಖ್ಯೆಯನ್ನು ಕೂಡ ಈ ತರ ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಲು ಸಾಧ್ಯವಿದೆ. ಅದು ಏಕೈಕ ಪರಿಹಾರ ಇರ್ತೈತಿ, ಅನನ್ಯ ಇರ್ತೈತಿ. ಅಂದ್ರೆ ಆ ಅವಿಭಾಜ್ಯ ಸಂಖ್ಯೆ ಬಿಟ್ರೆ ಬೇರೆದ್ರಿಂದ ಸಾಧ್ಯ ಇಲ್ಲ. ಈಗ ಉದಾಹರಣೆಗೆ ಎಪ್ಪತ್ತೆರಡು ಐತಲ್ಲ, two into two into two, two cube, next three square, ಅಂದ್ರೆ ಎಂಟೊಂಬತ್ತಲೆ ಎಪ್ಪತ್ತೆರಡು, two cube into three square. ಎಪ್ಪತ್ತೆರಡನ್ನ ಎರಡು ಮತ್ತು ಮೂರನ್ನ ಅವಿಭಾಜ್ಯ ಸಂಖ್ಯೆ ಮಾತ್ರ ಬಳಸಿ ಬರೆಯಲು ಸಾಧ್ಯ, ಅನನ್ಯ ಪರಿಹಾರ ಅಂತ. ಅದೇ ತರ ನೂರ ಎಪ್ಪತ್ತನ್ನು ಕೂಡ two cube two into two into two into three into five, ಅಂದ್ರೆ ನೂರ ಎಪ್ಪತ್ತನ್ನ two cube into three into five. ನೂರ ಎಪ್ಪತ್ತನ್ನ ಎರಡು ಮೂರು ಐದು ಅನ್ನೋ ಅವಿಭಾಜ್ಯ ಸಂಖ್ಯೆ ಬಿಟ್ಟು ಬೇರೆದ್ರಿಂದ ಬರೆಯಕ್ಕೆ ಸಾಧ್ಯ ಇಲ್ಲ. ಇದಕ್ಕ ನಾವು ಅನನ್ಯ ಅಂತ ಕರಿತೀವಿ ನಾವು. ಅವಿಭಾಜ್ಯ ಅಪವರ್ತನಗಳು ಘಟಿಸುವ ಕ್ರಮ ಅಂದ್ರೇನು? ಐದು ಮೊದಲು ಬರಿಬೋದು, ನೆಕ್ಸ್ಟ್ ಮೂರು ಬರಿಬೋದು, ಎರಡು ನೆಕ್ಸ್ಟ್ ಬರಿಬೋದು. ಕ್ರಮ ಟೂ ತ್ರೀ ಫೈವ್ ಬರಿಬೋದು, ಫೈವ್ ತ್ರೀ ಟೂ ಅಂತ ಬರಿಬೋದು. ಆ ಕ್ರಮ ಡಿಫ್ರೆಂಟ್ ಆಗ್ಬೋದು, ಬಟ್ ಇವು ಏನು ಅವಿಭಾಜ್ಯ ಸಂಖ್ಯೆ ಬಳಸೇವಲ್ಲ ಇಲ್ಲಿ, ಇವು ಅನನ್ಯ. ಇವು ಇವನ್ ಬಿಟ್ಟರೆ ಬೇರೆ ಸಾಧ್ಯ ಇಲ್ಲ ಅಂತ. ಎಷ್ಟ್ ಸಿಂಪಲ್ ಐತೆ ನೋಡ್ರಿ ಅಂಕಗಣಿತ ಮೂಲ ಪ್ರಮೇಯ. ಯಾವುದೇ ಒಂದು ಸಂಯುಕ್ತ ಸಂಖ್ಯೆಯನ್ನ ಅಥವಾ ಪ್ರತಿಯೊಂದು ಸಂಯುಕ್ತ ಸಂಖ್ಯೆಯನ್ನು ಕೂಡ ನಾವು ಈ ಥರ ಅವಿಭಾಜ್ಯ ಅಪವರ್ತನ ಗುಣಲಬ್ಧವಾಗಿ ವ್ಯಕ್ತಪಡಿಸಲು ಸಾಧ್ಯವಿದೆ. ಆ ಅಪವರ್ತಿಸುವಿಕೆಯು ಅವಿಭಾಜ್ಯ ಅಪವರ್ತನ ಘಟಿಸುವ ಕ್ರಮವನ್ನು ಹೊರತುಪಡಿಸಿ ಅನನ್ಯವಾಗಿರುತ್ತದೆ. ಇದನ್ನು ನಾವು ಅಂಕಗಣಿತದ ಮೂಲ ಪ್ರಮೇಯ ಅಂತ ಕರಿತೀವಿ. ಬಹಳ ಸಿಂಪಲ್ ಐತಿ. ಇವತ್ತು ನಾವು ಸಂಯುಕ್ತ ಸಂಖ್ಯೆ ಅಂದ್ರೆ ಏನು ಕಲ್ತ್ವಿ, ಅವಿಭಾಜ್ಯ ಸಂಖ್ಯೆ ಅಂದ್ರೆ ಏನು ಕಲ್ತ್ವಿ, ಅಂಕಗಣಿತ ಮೂಲ ಪ್ರಮೇಯ ಅಂದ್ರೆ ಏನು ಕಲ್ತ್ವಿ. ಈ ಉದಾಹರಣೆಯನ್ನು ಬರ್ಕೋರಿ. ಆ, ಅಭ್ಯಾಸ ಒನ್ ಪಾಯಿಂಟ್ ಒನ್ ಅನ್ನ ಮುಂದಿನ ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಬಹಳ ಸಿಂಪಲ್ ಐತಿ. ವಾಸ್ತವ ಸಂಖ್ಯೆಗಳ ಘಟಕದ ಬಗ್ಗೆ ಏನೇ ಡೌಟ್ ಇದ್ರೂ ಕೂಡ ಕಮೆಂಟ್ ಮಾಡಿ, ನಿಮ್ಮ ಎಲ್ಲಾ ಡೌಟನ್ನು ಕೂಡ ಕ್ಲಿಯರ್ ಮಾಡುವಂತ ಪ್ರಯತ್ನ ಮಾಡ್ತಾ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದೀವಿ. ಧನ್ಯವಾದಗಳು.